ಸರ್, ಈಗ ಅಂಧಭಕ್ತಿ ಅಂತ ಹೇಳಿದರೆ ಅಂಧಾಭಿಮಾನ ಆ್ಯಕ್ಚುಲಿ ಇವಾಗ ಅದರಿಂದ ಸಾಕಷ್ಟು ಸಮಸ್ಯೆಗಳಾಗ್ತಿದೆ ಈಗ ರಮ್ಯಾ ಅವ್ರ ಮೇಲೆ, ಪ್ರಥಮ್ ಅವ್ರ ಮೇಲೆ. ರಮ್ಯಾ ಅವರಿಗೆ ಈಗ ಅವರು ಆ್ಯಕ್ಚುಲಿ ಕಂಪ್ಲೇಂಟ್ ಕೊಟ್ಟಿರೋದು, ದರ್ಶನ್ ಅಭಿಮಾನಿಗಳು ನನಗೆ ಈ ಥರ ಮೆಸೇಜ್ ಮಾಡಿದ್ದಾರೆ, ಆ ಥರ ನಲ್ವತ್ತ್ಮೂರು ಅಕೌಂಟ್ಸನ್ನು ಅವರು ಕೊಟ್ಟಿದ್ದಾರೆ, ಆ್ಯಕ್ಚುಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಈಗ ಅದು ಗೊತ್ತಾಗಿದೆ ಕೂಡ ದರ್ಶನ್ ಅವರ ಅಭಿಮಾನಿಗಳಂತೆ, ಪ್ಲಸ್ ತನ್ವೀರ್ ಅವರ ಅಭಿಮಾನಿಗಳು ಒಂಥರ ಇವತ್ತು ನ್ಯೂಸ್ ಬರ್ತಾ ಇದೆ ಆ್ಯಕ್ಚುಲಿ. ಸೊ ಅಂದರೆ ಅಂಧಾಭಿಮಾನ ಅನ್ನುವಂಥದ್ದು ಇಷ್ಟರ ಮಟ್ಟಿಗೆ ತಗೊಂಡು ಹೋಗುತ್ತೆ, ಒಬ್ಬ ಹೆಣ್ಣನ್ನು ಕೀಳಾಗಿ ಕಾಣುವಂತಹ ಮಟ್ಟಕ್ಕೆ, ಮತ್ತು ಮೆಸೇಜ್ ಆ ಥರ ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕುವಂಥ ಮಟ್ಟಕ್ಕೆ ತಗೊಂಡು ಹೋಗುತ್ತೆ ಅಂದರೆ ಎಲ್ಲಿಗೆ ಹೋಗ್ತಿದೆ ಸಮಾಜ ನಮ್ಮದು ಅಂತ?
ಯಾವತ್ತಿಗೂ ನಮ್ಮ ಸಮಾಜ ಹಾಗೆ ಇದ್ದಿದೆ, ಇವತ್ತಿಗೇನು ಹೊಸದಾಗಿ ಹೋಗ್ತಾ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಗುಜರಾತ್ ರೈಟ್ಸ್ ನೋಡಿ, ಅದು ಧರ್ಮದ ಬಗೆಗಿನ ಅಂಧಾಭಿಮಾನ ಅಥವಾ ಒಂದು ವ್ಯಕ್ತಿ ಹುಟ್ಟಾಕದಂಥ ಒಂದು ಅಂಧಾಭಿಮಾನ ಯಾವ ಮಟ್ಟಕ್ಕೆ ಹೋಯ್ತು. ಅವನು ಯಾರು ಬಾಬು ಏನೋ ಬಿಟ್ಟು ಬಜರಂಗಿನೋ ಬಾಬು ಬಜರಂಗಿನೋ ಏನೋ ಒಬ್ಬ, ಅವನು ಒಂದು ಮುಸ್ಲಿಂ ಹೆಣ್ಣಿನ ಗರ್ಭಿಣಿ ಹೆಣ್ಣಿನ ಹೊಟ್ಟೆಯನ್ನು ಕೊಯ್ದು ಕತ್ತಿಯಲ್ಲಿ ಆ ಭ್ರೂಣವನ್ನು ಕತ್ತಿಗೆ ಸಿಗಿಸ್ಕೊಂಡು ನಾನು ಎತ್ಕೊಂಡು ಹೋದೆ, ಮೆರವಣಿಗೆ ಮಾಡಿದೆ, ನನಗೆ ಖುಷಿ ಆಯಿತು ಅಂತ ಹೇಳ್ದ. ಇಷ್ಟು ಕ್ರೌರ್ಯ ಸಾಧ್ಯ ಅಂಧಾಭಿಮಾನದಿಂದ, ಎಲ್ಲವೂ ಸಾಧ್ಯ. ಅಂಧಾಭಿಮಾನದಿಂದ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಅಂಧಾಭಿಮಾನದ ವಿರುದ್ಧ ಅದಕ್ಕೆ ಸೈಂಟಿಫಿಕ್ ಥಿಂಕಿಂಗ್ ಬೇಕು. ಸೈಂಟಿಫಿಕ್ ನಮ್ಮ ಸಂವಿಧಾನ ಸಂವಿಧಾನದಲ್ಲಿ ಅದನ್ನೇ ಹೇಳ್ತಾರೆ, ಸೈಂಟಿಫಿಕ್ ಥಿಂಕಿಂಗ್ ಕಲೀರಿ, ಎಲ್ಲೆಲ್ಲೂ ಯಾವುದ್ರಲ್ಲೂ ಅಂಧಾಭಿಮಾನ ಇರಬಾರ್ದು ಅಂತ. ಅದು ಧರ್ಮದ್ದಾಗಿರ್ಬೋದು, ಜಾತಿಯದ್ದಾಗಿರ್ಬೋದು, ಭಾಷೆ ಬಗ್ಗೆ ಆಗಿರ್ಬೋದು, ಯಾವುದ್ರ ಬಗ್ಗೆನೂ ಅಂಧಾಭಿಮಾನ ಒಳ್ಳೆಯದು. ಅಭಿಮಾನ ಒಳ್ಳೆಯದು, ಅಭಿಮಾನ, ಪ್ರೀತಿ ಅದೆಲ್ಲವೂ ಒಳ್ಳೆಯದು, ಅದು ಕನ್ಸ್ಟ್ರಕ್ಟಿವ್ ಆಗಿರುತ್ತೆ. ಸೊ ಯಾವಾಗ ಬ್ಲೈಂಡಾಗಿ ಅದನ್ನು ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತೀವಿ, ಎಲ್ಲ ತಪ್ಪುಗಳಿಗೂ ಎಡೆ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಅಂಧಾಭಿಮಾನದಿಂದ ಎಲ್ರಿಗೂ ಕೆಟ್ಟ ಹೆಸರು, ಈಗ ಅಭಿಮಾನಿಗಳಿಗೂ ಕೆಟ್ಟ ಹೆಸರು, ಯಾರ ಯಾವ ನಟನ ಅಥವಾ ಯಾವುದೋ ಒಂದು ವ್ಯಕ್ತಿಯ ಯಾವುದೋ ಪೊಲಿಟಿಷಿಯನ್ನ ಯಾರ ಅಭಿಮಾನಿ ಆಗಿರ್ತಾರೋ ಅವ್ನಿಗೂ ಕೆಟ್ಟ ಹೆಸರು. ಅವನು ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡಿದ್ರೆ ನೀವು ಹೆಂಗೆ ಅಭಿಮಾನಿಗಳಾಗ್ತೀರಾ? ಹಾಗಾಗಿ ನೀವು ಅಭಿಮಾನಿಗಳಂತ ಹೇಳ್ಕೊಂಡು ಅವ್ನು ಕೆಟ್ಟ ಹೆಸರು ತರ್ತಾ ಇದ್ದರೆ ನಿಜವಾಗ್ಲೂ ನೀವು ಒಳ್ಳೆ ಅಭಿಮಾನಿಗಳಲ್ಲ. ನಾವು ರಾಜ್ಕುಮಾರ್ ಅಂತ ಅವ್ರನ್ನ ನೋಡಿದವರು, ರಾಜ್ಕುಮಾರ್ ಅವರು ಅವರ ದೇವರಂಥ ಅಭಿಮಾನಿಗಳನ್ನ ನೋಡಿದವರು, ಅವರ ಅಭಿಮಾನಿಗಳನ್ನ ದೇವರು ಅಂತಂದರು. ಸೊ ಅಂದರೆ ಅಷ್ಟು ದೊಡ್ಡ ಶಕ್ತಿ ಅದು. ಆ ಶಕ್ತಿಯನ್ನು ಕನ್ಸ್ಟ್ರಕ್ಟಿವ್ ಆಗಿ ಬಳಸಿ, ಅವ್ರಿಗೂ ಒಳ್ಳೆ ಹೆಸರು ತನ್ನಿ, ನೀವು ಒಳ್ಳೆ ಹೆಸರು ತೊಗೊಳ್ಳಿ, ಒಳ್ಳೆ ಕೆಲಸಗಳನ್ನ ಮಾಡಿ ಸಮಾಜದಲ್ಲಿ. ಇನ್ನೊಬ್ಬರನ್ನ ದ್ವೇಷಿಸೋದು ನಿಮ್ಮ ನಮ್ಮ ನಮ್ಮ ನಾವು ಯಾರನ್ನ ಪ್ರೀತಿಸುವ ಅವ್ರನ್ನ ಪ್ರೀತಿಸೋಂಗಲ್ಲ. ನಾನು ಅದು ಹೇಳ್ತೀನಿ, ಮಾತೃ ಪ್ರೇಮ ಅಂತಂದರೆ ನಮ್ಮ ತಾಯಿನ ಪ್ರೀತಿಸೋದು ಹೊರತು ಇನ್ನೊಬ್ಬರ ತಾಯಿನ ದ್ವೇಷಿಸೋದಲ್ಲ. ಸೊ ಅಭಿಮಾನ ಹಾಗಿರಬೇಕು. ಅಥವಾ ಯಾರು ಅವರ ನಿಜವಾಗ್ಲೂ ಅಭಿಮಾನಿಗಳ ಅಥವಾ ಯಾರು ಅಂತಲೇ ಗೊತ್ತಿಲ್ಲ ಈಗ. ಸೊ ಈಗ ಈ ಥರದ ಸನ್ನಿವೇಶನ ಬಳಸ್ಕೊಂಡು ಈಗ ಆಗದೇ ಇದ್ದವ್ರು ಇವ್ರಿಗೆ ಆಗದೇ ಇರೋರು ಏನು ಬೇಕಾದ್ರೂ ಮಾಡ್ತಾ ಇರ್ಬೋದಲ್ಲ. ಸೊ ಯಾರು ಬೇಕಾದ್ರೂ ಮಾಡ್ತಿರ್ಬೋದು. ಸೊ ಇಮಿಡಿಯೇಟಾಗಿ ಇಬ್ಬರು, ಯಾಕಂದರೆ ಅಲ್ಲಿ ಅಲ್ಲಿ ಅದೇ ಹೇಳ್ತಾ ಇದ್ದೆ ನಾನು, ಈಗ ಯಾರು ಯಾರೇ ಆಗಲಿ ಒಬ್ಬ ವ್ಯಕ್ತಿಯ ಅಭಿಮಾನಿಗಳು ಅಂತ, ವ್ಯಕ್ತಿಯ ಅಭಿಮಾನ ಅಂತ ಬಂದಾಗ, ಅಥವಾ ಒಂದು ಒಂದು ಈಗ ಸಿನಿಮಾ ಅಭಿಮಾನಿ ಅಂತ ಇಟ್ಕೊಳ್ಳಿ, ಭಾಷೆಯ ಅಭಿಮಾನಿ. ಸೊ ನಾನು ಕನ್ನಡ ಅಭಿಮಾನಿ ಅನ್ನೋದಕ್ಕೋಸ್ಕರ ನಾನು ತಮಿಳು ಗಾಡಿ ಕಲ್ಲು ಹೊಡಿತೀನಿ ಅಂದರೆ ಅದು ಅಭಿಮಾನ ಅಲ್ಲ, ಅದು ಅದು ಅನ್ ಅಂಧ ಅಭಿಮಾನ. ಮೊನ್ನೆ ಯಾವುದೋ ಒಂದು ಫಂಕ್ಷನಲ್ಲಿ ಕನ್ನಡ ಸಂಘ ಮಾಡ್ತಾಯಿದ್ರು ಯಾವುದೋ ಒಂದು ಕಾಲೇಜಲ್ಲಿ ಹುಡುಗರು, ಅದೇ ಹೇಳ್ತಾ ಇದ್ದೆ ನಾನು ಅವ್ರಿಗೆ, ಕನ್ನಡ ಅಭಿಮಾನ ಅನ್ನೋದು ಈಗ ನೀವು ಬಹುಸಂಖ್ಯಾತರಿಲ್ಲಿ, ಸೊ ನೀವು ನಿಮ್ಮ ಅಭಿಮಾನ ಇನ್ನೊಬ್ರಿಗೆ ತೊಂದರೆ ಕೊಡದೇ ಇರೋದು ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ನೀವು ಒಂದು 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 ಸ್ಟ್ಯಾಂಡರ್ಡ್ ಸೆಟ್ ಮಾಡಬೇಕು ಪ್ರೀತಿಯಲ್ಲಿ. ಸೊ ಪ್ರೀತಿಯಿಂದ ಹೇಳ್ಕೊಡ್ಬೇಕು. ನೀವು ಭಾಷೆ ಹೇಳ್ಕೊಡೋದ್ರಿಂದ ಅದನ್ನು ಅವ್ರ ಮೇಲೆ ಹೊರಿಸ್ಬಾರ್ದು. ಇನ್ನೊಬ್ಬರ ಭಾಷೆ ತೊಗೊಂಡು ನಾವು ಹಿಂದಿ ಹೇರ್ಕೆ ನಾವು ಒಪ್ಕೊತೀವಾ? ಇಲ್ಲ. ಹಾಗಂತ ನಾವು ನಮ್ಮ ಜಾಗದಲ್ಲಿ ಇದ್ದರೆ ನೀವು ಕನ್ನಡ ಕಲೀಲೇಬೇಕು ಅಂತ ಹೇರಕ್ಕಾಗಲ್ಲ. ಬಟ್ ಕಲಿತ್ರೆ ಅನುಕೂಲ ಇದೆ, ನಮ್ಮ ಜನಗಳ ಜೊತೆ ನಮ್ಮ ನಮ್ಮ ಸಂಸ್ಕೃತಿ ತಿಳ್ಕೊಬೋದು, ನಮ್ಮ ಇದನ್ನು ತಿಳ್ಕೊಬೋದು. ಸೊ ಒಂದು ಕನ್ನಡ ಸಂಘ ಮಾಡ್ಕೊಂಡಿದ್ದಾರೆ, ಎಷ್ಟು ಬ್ಯೂಟಿಫುಲ್ ವೇ ಅದು. ನನಗೆ ತುಂಬ ಅದ್ಭುತವಾದ ದಾರಿ ಅಂತ ಅನಿಸ್ತು. ಈಗ ಬೇರೆ ಭಾಷೆ ಬೋರ್ಡ್ ಕಲ್ಲೊಡೋದಕ್ಕಿಂತ ಒಂದು ಕನ್ನಡ ಸಂಘ ಕಟ್ಟಿ ನಮ್ಮ ಸಂಸ್ಕೃತಿಗೆ ಬೇರೆಯವ್ರನ್ನೆಲ್ಲ ಪರಿಚಯ ಮಾಡಿಸಿ ಅವ್ರ ನಿಧಾನಕ್ಕೆ ಈ ಸಂಸ್ಕೃತಿ ಬಗ್ಗೆ ಪ್ರೀತಿ ಬರೋ ಹಾಗೆ, ಈ ಭಾಷೆ ಬಗ್ಗೆ ಪ್ರೀತಿ ಬರೋ ಹಾಗೆ ಮಾಡೋದು ಅದಕ್ಕಿಂತ ಒಳ್ಳೆಯ ವಿಧಾನ ಅಲ್ವಾ? ಸೊ ಆ ಥರ ಇರಬೇಕು. ಅಭಿಮಾನ ಅನ್ನೋದು ಆ ಲೆವೆಲಲ್ಲಿ ಇರಬೇಕು, ಜವಾಬ್ದಾರಿ ಇರಬೇಕು ಅಭಿಮಾನದ ಜೊತೆಗೆ. ಈಗ ಅಭಿಮಾನಿ ಸಂಘ ಅನ್ನೋದೊಂದು ಸಂಘ ಸಂಘಟಿತವಾದ ತಕ್ಷಣ ಒಂದು ಶಕ್ತಿ ಬಂದ್ಬಿಡುತ್ತೆ. ಆ ಶಕ್ತಿ ಬಂದ ತಕ್ಷಣ ನಿಮ್ಮ ಜವಾಬ್ದಾರಿ ಹೆಚ್ಚಿಗೆ ಬರಬೇಕಾಗತ್ತೆ. ಯಾಕಂದರೆ ಶಕ್ತಿ ಏನು ಬೇಕಾದ್ರೂ ಮಾಡಿಸ್ಬಿಡ್ಬೋದು, ಶಕ್ತಿ ಹೆಂಗೆ ಬೇಕಾದ್ರೂ ಹೋಗ್ಬಿಡ್ಬೋದು, ಯಾವ ದಾರಿಲಿ ಬೇಕಾದ್ರೂ. ಜವಾಬ್ದಾರಿ ಇಲ್ಲಿ ಬರಬೇಕಾಗತ್ತೆ. ಆ ಶಕ್ತಿಯನ್ನು ನಿಯಂತ್ರಿಸ್ತಾ ಇರೋರು ಆ ವ್ಯಕ್ತಿಯೋ ಸಂಘವೋ ಭಾಷೆಯೋ ಏನಾಗಿರುತ್ತೆ, ಆ ಭಾಷೆಯ ಯಾರು ಇದು ಅಂದರೆ ನಿರ್ಧಾರ ಮಾಡೋರು ಯಾರಿರ್ತಾರೋ ಅಥವಾ ಯಾವ ಪವರ್ಫುಲ್ ಪೊಸಿಷನ್ ಯಾರಿರ್ತಾರೋ ಅವ್ರಿಗೂ ಜವಾಬ್ದಾರಿ ಇರುತ್ತೆ. ಸೊ ಇಲ್ಲಿ ಒಬ್ಬ ನಟ ಅಂತಂದರೆ ನಟ ಇವರಿಗೆ ಅಭಿಮಾನಿ ಇಬ್ಬರಿಗೂ ಜವಾಬ್ದಾರಿ ಇರುತ್ತೆ. ಒಬ್ಬರ ಹೆಸರನ್ನ ಇನ್ನೊಬ್ಬರು ಅಥವಾ ಹಾಳು ಮಾಡದೇ ಇರುವಂಥದ್ದು, ಜವಾಬ್ದಾರಿಯುತವಾಗಿ ನಡ್ಕೊಂಡು ಇನ್ನೂ ಅದರಿಂದ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸ ಮಾಡುವಂಥದ್ದು ಎಲ್ಲವೂ ಸಾಧ್ಯ. ಅದನ್ನು ಮಾಡಬೇಕು ಹೊರತು ಈ ಥರದ್ದು ಮಾಡಬಾರ್ದು, ತಪ್ಪು.